Hi ರೀ, ನಮಸ್ಕಾರ. Welcome to Kavyanayana YouTube channel. ಇವತ್ತು mix Udarakala Palya ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿರಿ. ನೋಡಿರಿ, ಒಲೆ ಆನ್ ಮಾಡಿಬಿಟ್ಟು ಪಾತ್ರೆ ಇಡೋಣ. ಈ ಕಾಳುಗಳನ್ನ ರಾತ್ರಿಯೇ ನೆನೆಸಿಟ್ಟಿರಬೇಕು. ಬೆಳಗ್ಗೆ 2 ವಿಸಿಲ್ ಕುಕ್ಕರಲ್ಲಿ ಕೂಗಿಸಿದ್ರೆ ಕಾಳುಗಳು ಬೆಂದಿರುತ್ತೆ. ಅದನ್ನು ದಿಢೀರನೆ ಒಗ್ಗರಣೆ ಹಾಕೊಂಡ್ಬಿಡೋಣ. ನೋಡಿ, ಜೀರಿಗೆ, ಸಾಸಿವೆ, ಕರಿಬೇವು, ಈರುಳ್ಳಿ, ಟೊಮೊಟೊ ಹಾಕಿ ಬಾಡ್ಸೋಣ ರೀ. ತುಂಬ ಈಸಿಯಾದ ರೆಸಿಪಿ, ಅರ್ಜೆಂಟ್ ಟೈಮಲ್ಲಂತೂ ಬೇಗ ಆಗೋ ರೆಸಿಪಿ ಇದು. ನೀವು ಒಂದ್ಸತಿ ಟ್ರೈ ಮಾಡಿರಿ, ಮನೇಲಿ ಯಾವ ಥರ ಬಂತು ಅಂತ ಕಮೆಂಟ್ ಮಾಡಿರಿ. ನೋಡಿ, ಅರಿಶಿನ ಪುಡಿ, ಇವಾಗ ಉಪ್ಪು ಎರಡೂ ಹಾಕಿ ಬಾಡ್ಸೋಣ ರೀ. ಸ್ವಲ್ಪ ಈರುಳ್ಳಿ ಟೊಮೊಟೊ ಎಲ್ಲ ಎಣ್ಣೆಯಲ್ಲಿ ಫ್ರೈ ಆಗಬೇಕು. ನೋಡಿ, 2 ನಿಮಿಷ ಫ್ರೈ ಆಗಬೇಕು. ನಮ್ಮ ಕಡೆ ಉತ್ತರ ಕರ್ನಾಟಕ ಸ್ಟೈಲು ಉದರಕಾಳು ಪಲ್ಯ ರೀ ಇದು. ನೋಡಿ, ಜೀರಿಗೆ ಪುಡಿ, ಧನಿಯಾ ಪುಡಿ, ಖಾರದ ಪುಡಿ ಹಾಕಿದ್ದೀನಿ. ಫುಲ್ ಮಿಕ್ಸ್ ಮಾಡಿಕೊಂಡು ಇವಾಗ ಕಾಳುಗಳನ್ನು ಹಾಕೊಂಬಿಡೋಣ. ನೀರೆಲ್ಲ ತೆಗೆದು ಕಾಳುಗಳು ಮಾತ್ರ ಹಾಕೊಳ್ಳೋಣ ರೀ. ಇವಾಗ ಫುಲ್ಲು ಬಾಡಿಸ್ಕೊಂಬಿಡೋಣ ಅದನ್ನು. ನೋಡಿ, ಎಷ್ಟು ದಿಢೀರ್ನೆ ಆಯಿತು. ರಾತ್ರಿ ಕಾಳು ನೆನೆ ಇಟ್ಬಿಟ್ರೆ ಬೆಳಗ್ಗೆ ಎದ್ದು ಕುಕ್ಕರಲ್ಲಿ ಒಂದೆರಡು ವಿಸಿಲ್ ತೆಗೆದ್ರೆ ಒಗ್ಗರಣೆ ಹಾಕೊಂಡ್ಬಿಟ್ರೆ ಆಗೇ ಹೋಯಿತು. ಯಾವುದಕ್ಕೆ ಬೇಕೋ ರೊಟ್ಟಿ, ಚಪಾತಿ, ದೋಸೆಗೆಲ್ಲ ಬೇಗ ಪಲ್ಯ ರೆಡಿ ಆಯಿತು ನೋಡಿರಿ. ಕೊತ್ತಂಬರಿ ಎಲ್ಲ ಹಾಕಿ ಇವಾಗ ಕಲಿಸ್ಕೊಂಬಿಡೋಣ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ. ನೀವು ಒಂದ್ಸತಿ ಮನೇಲಿ ಮಾಡಿರಿ. ನೋಡಿ, ಸೂಪರಾಗಿ ಬಂದಿದೆ. ಇವಾಗ ಬಟ್ಲಿಗೆ ಸರ್ವ್ ಮಾಡೋಣ ರೀ. ನೋಡಿ, ತುಂಬ ಚೆನ್ನಾಗಿ ಬಂದಿದೆ, ಸೂಪರಾಗಿ ಬಂದಿದೆ ರೀ. ನೋಡಿ, ನೀವು ಮನೇಲಿ ಮಾಡ್ಕೊಳ್ರಿ, ಯಾವ ಥರ ಬಂತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ರಿ. ನಮ್ಮ ಚಾನಲ್ನ ಸಪೋರ್ಟ್ ಮಾಡಿರಿ. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Thank you.